ಆ ಹೆಣ್ಮಗಳಿಗೆ ಗಂಡ ಸಾವನ್ನಪ್ಪಿ ಹತ್ತು ವರ್ಷವಾಗಿತ್ತು. ಮಗು ಜೊತೆ ಒಬ್ಬಂಟಿಯಾಗಿದ್ದವಳಿಗೆ ನಾನು ಬದುಕು ಕೊಡ್ತೀನಿ ಅಂತ ಮದುವೆಯಾಗಿದ್ದ. ಆದ್ರೆ ಹಸೆಮಣೆ ಏರಿದ ಒಂದೇ ತಿಂಗಳಿಗೆ ಬೀದಿಗೆ ಬಂದು ನಿಂತಿದ್ದಾರೆ.
ವಿಧವೆ ಅಂತ ಬಾಳು ಕೊಟ್ಟ, ತಿಂಗಳಿಗೆ ಕೈಕೊಟ್ಲು. ಗಂಡ ಹೆಂಡತಿ ಪುರಾಣ, ಎಎಸ್ಐ ಕೈವಾಡ. ಇವರಿಬ್ಬರದ್ದು ಒಂಥರ ವಿಚಿತ್ರ ಮದುವೆ ಕಥೆ ಕಣ್ರಿ. ಈಕೆಗೆ ಮದುವೆಯಾಗಿ ಒಂದು ಮಗು ಕೂಡ ಆಗಿದೆ. ಆದ್ರೆ ಹತ್ತು ವರ್ಷದ ಹಿಂದೆಯೇ ಗಂಡನನ್ನ ಕಳ್ಕೊಂಡಿದ್ಲು. ಹೀಗಾಗಿ ಒಂಟಿ ಜೀವನ ನಡೆಸ್ತಿದ್ಲು. ಇದೇ ಹೊತ್ತಲ್ಲದೆ ಎಂಟ್ರಿ ಕೊಟ್ಟವಾಗಿ ಮೌನೇಶ, ನಿಮ್ಮನ್ನ ಮದುವೆ ಆಗ್ತೀನಿ, ನಿಮ್ಮ ಮಗುವನ್ನ ನನ್ನ ಮಗುವಿನಂತೆ ನೋಡ್ಕೊಳ್ತೀನಿ ಅಂತ ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆಯನ್ನೂ ಆಗಿದ್ದ. ಆದ್ರೆ ಮದುವೆಯಾದ ಜಸ್ಟ್ ಒಂದೇ ತಿಂಗಳಿಗೆ ಇವರಿಬ್ಬರ ಸಂಸಾರ ಬೀದಿಗೆ ಬಂದಿದೆ. ಗಂಡನ ಮೇಲೆ ಪತ್ನಿ ಸಾಲು ಸಾಲು ಆರೋಪ ಮಾಡ್ತಿದ್ರೆ ಮೌನೇಶ್ ಮಾತ್ರ ಇದು ಪೊಲೀಸಪ್ಪನ ಕುತಂತ್ರ ಅಂತ ಇನ್ನೊಂದು ಕತೆ ಹೇಳ್ತಿದ್ದಾನೆ. ಚಿಕ್ಕಮಗಳೂರು ಮೂಲದ ದೀಪಿಕಾ ಹಾಗೂ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹೊಸಕೊಪ್ಪ ಮೌನೇಶ್ ಪರಸ್ಪರ ಒಪ್ಪಿಯೇ ಮದುವೆಯಾಗಿದ್ರು. ಫೆಬ್ರವರಿ ಏಳರಂದು ದೇವಾಲಯದಲ್ಲಿ ಸರಳ ವಿವಾಹವಾಗಿದ್ರು. ಮದುವೆಯಾದ ಹೊಸರಲ್ಲಿ ಮೇಲಿಂದ ಮೇಲೆ ಟೆಂಪಲ್ ರನ್ ಮಾಡಿದ್ರು. ಆದ್ರೀಗ ಒಂದೇ ತಿಂಗಳಿಗೆ ಸಂಸಾರ ಛಿದ್ರವಾಗಿದೆ. ಮೌನೇಶ ಸುಳ್ಳೇಳಿ ಮದುವೆಯಾಗಿದ್ದಾನೆ. ಐವತ್ತು ಸಾವಿರ ಸಂಬಳ ಬರುತ್ತೆ ಎಂದಿದ್ದ, ಸುಳ್ಳು ಸುಳ್ಳು ಅಡ್ರೆಸ್ ತೋರಿಸಿ ಮೋಸ ಮಾಡಿದ್ದಾನೆ ಅಂತ ತವರು ಮನೆ ಸೇರಿದ್ದಾಳೆ ದೀಪಿಕಾ.
ಹತ್ರ ಹತ್ತು ರೂಪಾಯಿ ಕಾಸಿರಲಿಲ್ಲ, ಪ್ರತಿಯೊಂದು ನಾನೇ ಹಾಕಿರೋದು. ಅವ್ನು ಸ್ಯಾಲ್ರಿ ಆಗಿಲ್ಲ, ಇವಾಗ ನೀನು ಹಾಕಿರು ನಾನು ಆಮೇಲೆ ಕೊಡ್ತೀನಿ ಅಂತ ಹೇಳ್ಕೊಂಡು ನನಗೆ ಹೇಳ್ಬಿಟ್ಟು ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ಖರ್ಚು ನಂದೇ ಆಯಿತು. ಧರ್ಮಸ್ಥಳದಲ್ಲಿ ಕುತ್ಕೊಂಡು ಹಿಂಗೆ ಮಾತಾಡುವಾಗ ಅವನು ನನಗೆಲ್ಲ ವಿಚಾರನ ನಾನು ನಿನಗೆ ಒಂದು ಸತ್ಯ ಹೇಳಬೇಕು ಅಂತ ಹೇಳ್ಕೊಂಡು ಎಲ್ಲವನ್ನು ನಾನು ಹಿಂಗೆಲ್ಲ ನಿನಗೆ ಸುಳ್ಳು ಹೇಳ್ಬಿಟ್ಟೆ, ಹಿಂಗೆ ಮಾಡಿದೆ ಹಿಂಗೆ ಮಾಡಿದೆ ಅಂತ ಹೇಳ್ಕೊಂಡು ಎಲ್ಲವನ್ನು ನನ್ನ ಹತ್ರ ಬಾಯಿ ಬಿಡೋಕ್ಕೆ ಶುರು ಮಾಡಿದೆ.
ದೀಪಿಕಾ ಹೇಳ್ತಿರೋ ಕಥೆಗೂ ಮೌನೇಶ್ ಹೇಳ್ತಿರೋ ಕಥೆಗೂ ಒಂದಕ್ಕೊಂದು ಹೋಲಿಕೆಯೇ ಆಗ್ತಿಲ್ಲ. ಇಬ್ಬರೂ ಕೂಡ ಇಷ್ಟಪಟ್ಟು ಮದುವೆಯಾದವರು. ದೀಪಿಕಾ ಹೆಸರಲ್ಲಿ ಸುಮಾರು ಎಂಬತ್ತು ಲಕ್ಷ ಬೆಲೆ ಬಾಳುವ ಅಡಿಕೆ ತೋಟವಿದೆಯಂತೆ. ಇದರ ಮೇಲೆ ಕಣ್ಣಾಕಿದ ಚಿಕ್ಕಮಗಳೂರು ತಾಲೂಕಿನ ಕಳಸಾ ಠಾಣೆಯ ಎಎಸ್ಐ ಆಟ ಆಡಿದ್ದಾರಂತೆ. ಇವರೇ ನಮ್ಮ ಸಂಸಾರಕ್ಕೆ ಹುಳಿ ಹಿಂಡಿದ್ದಾರೆ, ಹೀಗಾಗಿಯೇ ದೀಪಿಕಾ ಮನಸ್ಸು ಬದಲಿಸಿದ್ದಾರೆ ಅಂತ ಮೌನೇಶ್ ಆರೋಪ ಮಾಡ್ತಿದ್ದಾರೆ.
ಭುವನೇಶ್ ಅಂತ ಬಂದು ಇವರು ಸಡನ್ಲಿ ಬಂದು ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಆಮೇಲೆ ಇಬ್ಬರು ಹುಡುಗರು ಕರ್ಕೊಂಬಂದಿದ್ದಾರೆ. ಇಬ್ಬರು ಹುಡುಗರು ಕರ್ಕೊಂಬಂದು ಒಬ್ಬ ಗೌರ್ಮೆಂಟ್ ಅಧಿಕಾರಿಯಾಗಿ ಇವರು ನನ್ನ ಮೇಲೆ ಜಾಡ್ ಜಾಡ್ಸಿ ಒದ್ದಿದ್ದಾರೆ. ಜಾಡ್ ಜಾಡ್ಸಿ ಒದ್ದು ಈ ಥರ ಇಲ್ಲ, ಅವಳ ಜೊತೆ ಸಹವಾಸ ಬಿಡು ನೀನು, ಇಲ್ಲ ಅಂದ್ರೆ ಉಳ್ಕೋದಿಲ್ಲ, ಮೂರು ಆಪ್ಷನ್ ಕೊಡ್ತೀನಿ ನಿನಗೆ, ಅವಳು ಬಿಟ್ಟಿರಬೇಕು, ಅವಳ ನಂಬರ್ ಎಕ್ಸ್ಚೇಂಜ್ ಮಾಡ್ತಿದ್ದಾಳೆ, ಅವಳ ವಿಷಯಕ್ಕೆ ಹೋಗ್ಬೇಡ, ಬಂದು ಸಾಯಿಸ್ಬಿಡ್ತೀನಿ ನಿನ್ನ, ಎಲ್ಲಿದ್ರು ಬಿಡಲ್ಲ ನಿನ್ನ ಅಂತ ಹೇಳ್ತಾರೆ.
ಒಟ್ನಲ್ಲಿ ಮದುವೆಯಾದ ಒಂದೇ ತಿಂಗಳಿಗೆ ಸಂಸಾರ ಬೀದಿಗೆ ಬಂದು ನಿಂತಿದೆ. ಇದರಲ್ಲಿ ಯಾರು ಹೇಳ್ತಿರೋದು ಸತ್ಯ, ಯಾರು ಹೇಳ್ತಿರೋದು ಸುಳ್ಳು ಅನ್ನೋದು ದೇವರೇ ಬಲ್ಲ. ಶಿವಮೊಗ್ಗದಿಂದ ವಿನಯ್ ಪುರದಾಳು ಜೊತೆ ಯೋಗೀಶ್ ಕಾಮೇನಹಳ್ಳಿ, News eighteen Chikkamagaluru.